ನಮಸ್ತೆ. ಇವತ್ತು ನಿಮ್ಮ ಜೊತೆಗೆ butterfly effect ಬಗ್ಗೆ ಚರ್ಚೆ ಮಾಡ್ತೀನಿ. ಈ butterfly effect ಕ್ವಾಂಟಮ್ ಸೈನ್ಸಲ್ಲಿ ಅಥವಾ ಹೊರಗಡೆ ಏನೋ ಒಂದು ವಿಷಯಗಳಿದೆ, ಬಟ್ ನಾನು ನಿಮ್ಗೆ ಹೇಳೋಕೆ ಹೊರಟಿರೋ ವಿಷಯ ಏನಂತಂದರೆ ಹೇಗೆ ಘಟನಾವಳಿಗಳು ಒಂದಕ್ಕೊಂದು ಲಿಂಕ್ ಆಗಿದೆ ಅಂತ. ಫಾರ್ ಎಕ್ಸಾಂಪಲ್, ಈಗ ನಾನು ನಿಮ್ಮ ಜೊತೆ ಮಾತಾಡ್ತಿದ್ದೀನಿ ಅನ್ನೋದಕ್ಕೆ ಕಾರಣ ನಿಮ್ಗೆ ಗೊತ್ತಾ ದೂರದರ್ಶನ ಅಂತ? ಓ, ದೂರದರ್ಶನಕ್ಕೂ ಇದಕ್ಕೂ ಹೆಂಗಪ್ಪ ಸಂಬಂಧ ಅಂತೀರಾ? ನೋಡಿ, ಈಗ ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಈ ಮಾತಾಡೋದಕ್ಕೆ ಕಾರಣ ಯಾರಪ್ಪ ಅಂತಂದರೆ ಈ ಕ್ಯಾಮ್ರಾ ಯಾರು ಆಪ್ರೇಟ್ ಮಾಡ್ತಿದ್ದಾರೆ ಅವ್ರು ನಮ್ಮ ಆಶ್ರಮದ ಸಂಗಿಗಳು. ಈ ಆಶ್ರಮ ಯಾಕೆ ಶುರು ಆಯಿತು, ಹೇಗೆ ಶುರು ಆಯಿತು ಅಂತಂದರೆ ನನ್ನ ಧರ್ಮಪತ್ನಿ ಪಲ್ಲವಿ ಪೂರ್ಣಾದ್ವೈತಿ ಅವರು ಶುರು ಮಾಡಿದ್ರು. ಅವರು ಹೇಗೆ ಶುರು ಮಾಡಿದ್ರಪ್ಪ ಅಂತಂದರೆ ಅವರ ಒಬ್ಬರು ಫ್ರೆಂಡ್, ಅವರ ಒಂದು ಕಸಿನ್ ನನ್ನ ಪರಿಚಯದಲ್ಲಿದ್ದರು, ಅವ್ರ ಮೂಲಕ ಬಂದರು. ಅವ್ರ ಕಸಿನ್ ಯಾಕೆ ನನ್ನ ಪರಿಚಯದಲ್ಲಿದ್ದರು ಅಂದರೆ, ಇದ್ರ ಮುಂಚೆ ನಾವು ಒಂದು ಆಶ್ರಮದಲ್ಲಿ ಕೆಲಸ ಮಾಡ್ತಾಯಿದ್ವಿ, ಅಲ್ಲಿ ಅವರು ಬರ್ತಾಯಿದ್ರು. ನಾನು ಯಾಕೆ ಆ ಆಶ್ರಮದಲ್ಲಿ ಕೆಲಸ ಮಾಡ್ತಾಯಿದ್ದೆ ಅಂತಂದರೆ, ನನಗೆ ಅಮರ ಅವರು ಪರಿಚಯ ಮಾಡಿಸ್ಕೊಟ್ಟಂತಹ ಗುರುಗಳ ಒಂದು ಗುರುದಾಸ್ಯದಲ್ಲಿ ನಾನಿದ್ದೆ. ಸೊ ಆ ಒಂದು ಕರ್ತವ್ಯವನ್ನು ನಿಭಾಯಿಸ್ತಾ ಇದ್ದೆ. ನಾನು ಹೇಗೆ ಅಮರ ಅವರ ಪರಿಚಯಕ್ಕೆ ಬಂದೆ ಅಂತಂದರೆ, ನನಗೆ ಸಂಬಂಧಪಟ್ಟಂಥ ಸಿನಿಮಾಗೆ ಸಂಬಂಧಪಟ್ಟಂತಹ ಒಬ್ಬ ವ್ಯಕ್ತಿ ಅಲ್ಲಿ ಪರಿಚಯ ಆಗಿದ್ದ. ಆ ವ್ಯಕ್ತಿ ಹೆಂಗೆ ಪರಿಚಯ ಆಗಿದ್ದ ಅಂದರೆ, ನಾನು ಸಿನಿಮಾದಲ್ಲಿದ್ದೆ, ಆದ್ದರಿಂದ ಆ ವ್ಯಕ್ತಿ ಪರಿಚಯ ಆಗಿದ್ದ. ನನ್ನ ಸಿನಿಮಾದಲ್ಲಿ ಕೆಲ ಸಹಾಯಗಳನ್ನು ಅವರು ಪಡ್ಕೊಂಡಿದ್ರು. ನಾನು ಯಾಕೆ ಸಿನಿಮಾಗೆ ಹೋದೆ ಅಂತಂದರೆ, ನಾನು ಸಿನಿಮಾ ಆಸಕ್ತಿ ಬೆಳೆದಿದ್ದೆ ಸಂತೋಷ್ ಶಿಶುನಾಳ ಶರೀಫ ಅನ್ನೋ ಒಂದು ಅದ್ಭುತವಾದ ಸಿನಿಮಾಯಿಂದ ನಾಗಾಭರಣ ಅವರ ಜೊತೆಗೆ ಸೇರಬೇಕು ಅಂತ ಹೇಳಿ. ಸೊ ನಾನು ಸಿನಿಮಾಗೆ ಬರೋಕ್ಕಿಂತ ಬರಬೇಕಾದ್ರೆ ನಾನು ಬೆಂಗಳೂರಿಗೆ ಬರಬೇಕಾಗಿ ಬಂತು. ನಾನು ಬೆಂಗಳೂರಿಗೆ ಹೇಗೆ ಬಂದೆ ಅಂತಂದರೆ, ಇಲ್ಲಿ ನನ್ನ ಅಕ್ಕನನ್ನು ಮದುವೆ ಮಾಡಿ ಕೊಟ್ಟಿದ್ದರು. ನಮ್ಮ ಅಕ್ಕನನ್ನೇ ಯಾರಪ್ಪ ಮದುವೆ ಮಾಡಿ ಕೊಟ್ಟಿದ್ರು ಅಂತಂದರೆ, ನನ್ನ ಊರಿನಲ್ಲಿದ್ದ ಇನ್ನೊಬ್ಬರ ಸಂಬಂಧಿ. ಆ ಊರಿನಲ್ಲಿದ್ದ ಸಂಬಂಧಿ ನಮ್ಮ ಅಕ್ಕನನ್ನು ಮದುವೆ ಮಾಡಿಕೊಟ್ರು. ಆಮೇಲೆ ನಾನು ದೂರದರ್ಶನದಲ್ಲಿ ಸಿನಿಮಾವನ್ನು, ಸಂತ ಶಿಶುನಾಳ ಶರೀಫ ಸಿನಿಮಾವನ್ನು ನೋಡಿ ನನಗೂ ಸಿನಿಮಾ ಮೇಲೆ ಆಸಕ್ತಿ ಆಯಿತು, ಬೆಂಗಳೂರಿಗೆ ಬರಬೇಕು ಅಂತ. ಇಲ್ಲಿ ಎರಡು ಘಟನೆ ಇದೆ. ಒಂದು, ನನ್ನ ಅಕ್ಕನನ್ನು ಬೆಂಗಳೂರಿಗೆ ಮದುವೆ ಮಾಡಿಕೊಡದೆ ಆ ರಿಲೇಟಿವ್ ಇಲ್ಲದೆ ಹೋಗಿದ್ದಲ್ಲಿ, ಜೊತೆಗೆ ಆ ದೂರದರ್ಶನದಲ್ಲಿ ಸಂತ ಶಿಶುನಾಳ ಶರೀಫ ಅನ್ನೋ ಸಿನಿಮಾ ನಾನು ನೋಡದೇ ಇದ್ದಿದ್ದಲ್ಲಿ ನನಗೆ ಸಿನಿಮಾ ಮೇಲೆ ಆಸಕ್ತಿ ಬರ್ತಾ ಇರಲಿಲ್ಲ. ಆಸಕ್ತಿ ಬಂತು. ಆಸಕ್ತಿ ಬರೋದು ಸಿನಿಮಾ ನಡೀತಾ ಇದ್ದಿದ್ದೆ ಬೆಂಗಳೂರಲ್ಲಿ. ಬೆಂಗಳೂರಿಗೆ ಹೇಗೆ ಬರಬೇಕು, ನನ್ನ ಅಕ್ಕನ ಮದುವೆ ಆಗಬೇಕಾಗಿತ್ತು, ಅವರಲ್ಲಿ ಸೇರಬೇಕಾಗಿತ್ತು. ಮತ್ತು ಈ ನಾನು ಬೆಂಗಳೂರಿಗೆ ಸೇರೋದಕ್ಕೆ ಅಲ್ಲಿ ಸಾವಿರ ಘಟನೆಗಳಿದೆ. ಅಲ್ಲಿಂದ ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಂತ ಸಾವಿರ ಘಟನೆಗಳ ಜೊತೆಗೆ ನಾನು ಸಿನಿಮಾಗೆ ಬಂದೆ. ಸಿನಿಮಾ ಮುಗಿತಾ ಇದ್ದಂಗೆ ಅಧ್ಯಾತ್ಮ ಯಾತ್ರೆ ಶುರು ಆಯಿತು. ಅಧ್ಯಾತ್ಮದಿಂದ ಆಶ್ರಮ, ಆಶ್ರಮದಿಂದ ಕಸಿನು, ಕಸಿನಿಂದ ನನ್ನ ಧರ್ಮಪತ್ನಿ, ಧರ್ಮಪತ್ನಿಯಿಂದ ಗುರುದಾಸ್ಯದ ಮುಕ್ತಿ, ಗುರುದಾಸ್ಯದ ಮುಕ್ತಿಯಿಂದ ಋಷಿಕುಲ ಆಶ್ರಮ ಅಮರ ಅವರ ಕೃಪೆಯಿಂದ, ಅವರ ಕೃಪೆಯಿಂದ ಈಗ ನಡೀತಾ ಇದೆ. ಅವರ ಕೃಪೆಯಿಂದ ಈಗ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ.
ಎಂಥ ಅದ್ಭುತ ಅಲ್ವಾ? ಇದರಲ್ಲಿ ಒಂದು ಕೊಂಡಿ ಕಳಚಿದ್ರೂ ಕೂಡ, ಅಂದರೆ ವಿಚಾರ ಮಾಡಿ, ಅಲ್ಲಿ ನಿ ಚಿತ್ರ ನಿರ್ದೇಶಕ ಸಂತೋಷ್ ಶಿಶುನಾಳ್ ಶರೀಫದ ನನ್ನ ನನ್ನ ಪ್ರೀತಿಯ ನಿರ್ದೇಶಕರು, ಅವರು ಸಿನಿಮಾನೇ ಮಾಡಿಲ್ಲದೆ ಇದ್ದಿದ್ರೆ, ಅವರು ಸಿನಿಮಾ ಪ್ರಪಂಚಕ್ಕೆ ಬರದೇ ಇದ್ದಿದ್ರೆ, ಅಥವಾ ನನ್ನ ಅಕ್ಕ ಬೆಂಗಳೂರಿಗೆ ಬರದೇ ಇದ್ದಿದ್ರೆ, ಇಲ್ಲಿ ಒಂದು ಘಟನೆ ಮಿಸ್ ಆಗಿದ್ರು ಕೂಡ ಇಷ್ಟೆಲ್ಲ ಇವೆಂಟ್ಗಳು ಆಗ್ತಾ ಇರಲಿಲ್ಲ ಅಂತ. ಫಾರ್ ಎಕ್ಸಾಂಪಲ್, ಸತಿ ಶಿವನ ಮಾತು ಕೇಳಿ ಅವಳು ದಕ್ಷ ಪ್ರಜಾಪತಿಯ ಹೋಮಕ್ಕೆ ಹೋಗದೇ ಇದ್ದಿದ್ರೆ ನಮಗೆ ಗೊತ್ತಿರುವಂಥ ಇಷ್ಟೆಲ್ಲ ಘಟನೆಗಳು, ಪುರಾಣಗಳು ನಡೀತಾ ಇರಲಿಲ್ಲ. ಯಾಕಂದರೆ ಅವಳು ಮಾತು ಕೇಳದೆ ಹೋದ್ಲು, ಅಲ್ಲಿ ಹೋಮದಲ್ಲಿ ಆಹುತಿಗೊಂಡ್ಲು, ಆ ಶಿವ ಬೇಜಾರಾದ, ವೈರಾಗ್ಯಕ್ಕೆ ಹೋಗಿ ತಪಸ್ಸಲ್ಲಿ ಕೂತ್ಕೊಂಡ. ಅದಕ್ಕೆ ಪಾರ್ವತಿಯ ಜನನ ಆಗಬೇಕಾಗಿತ್ತು, ಪಾರ್ವತಿನ ಎಚ್ಚರಿಸಬೇಕು, ಅವಳನ್ನ ಶಿವನ ಜೊತೆ ಒಂದು ಮಾಡಬೇಕಾಗಿತ್ತು. ದುರ್ವಾಸರು ನಮ್ಮ ಇಂದ್ರ ದೇವತೆಗಳ ಕಡೆ ಬರಬೇಕಿತ್ತು, ಇಂದ್ರನಿಗೆ ಹಾರ ಕೊಡಬೇಕಿತ್ತು, ಇಂದ್ರನ ಹಾರ ಬಿಸಾಕಬೇಕಿತ್ತು, ಅದು ಆನೆ ತುಳಿಬೇಕಾಗಿತ್ತು. ಅದರಿಂದ ದುರ್ವಾಸರು ಅವನಿಗೆ ಶಾಪ ಕೊಡಬೇಕಾಗಿತ್ತು. ಆ ಶಾಪ ಕೊಟ್ಟಿರೋದ್ರಿಂದ ಅಸುರರು ಶುಂಭ ನಿಶುಂಭರು ಹೇಗೆ ಬರಬೇಕಾಗಿತ್ತು. ಇಂದ ನೋಡಿ, ನಮ್ಮ ಇದು ಹೇಳುವುದರ ಉದ್ದೇಶ ಏನು ಅಂತಂದರೆ, ನಮ್ಮ ಜೀವನ ಹಾಗೆ ನದಿ ಥರ ಹರಿತಾ ಇಲ್ಲ. ನಮ್ಮ ಜೀವನ ಒಂದೊಂದು ಘಟನೆಯಲ್ಲಿ ಘಟಿಸ್ತಾ ಇದೆ. ಪ್ರತಿಯೊಂದು ಘಟನೆಯಲ್ಲೂ ಘಟಿಸ್ತಾ ತನ್ನ ಹಣೆ ಭಾರವನ್ನು ಬದಲಾಯಿಸ್ಕೊಳ್ತಾ ಇದೆ. ಆದ್ದರಿಂದ ನೀವು ನಿಮ್ಮ ಜೀವನದಲ್ಲಿ ಏನೇನಾಯಿತು ಗಮನಿಸ್ತಾ ಹೋಗಿ. ಆ ಒಂದು ಘಟನೆಯಲ್ಲಿ ಎಚ್ಚರ ಇದ್ದಿದ್ರೆ, ಒಬ್ಬ ಸ್ನೇಹಿತ ಸಿಗ್ತಾನೆ, ಅವನೇನೋ ಒಂದು ವಿಷಯ ಹೇಳ್ತಾನೆ, ಅಲ್ಲಿ ಹೋಗ್ತೀರಿ, ನಿಮ್ಗೆ ಒಳ್ಳೇದಾಗತ್ತೆ. ಹಾಗೂ ಆಗ್ಬೋದು. ಒಬ್ಬ ಸಂಬಂಧಿ ಬರ್ತಾನೆ, ಅವನೊಂದು ಯಾವುದೋ ಒಂದು ವಿಷಯ ಹೇಳ್ತಾನೆ, ಆ ವಿಷಯ ಹುಡ್ಕೊಂಡು ಹೋಗ್ತೀರಿ, ಕೆಟ್ಟದಾಗತ್ತೆ. ಸೊ ನಮಗೆ ಈ ಘಟನೆಗಳ ಸುತ್ತ ನಡೆಯುವಂತಹ ಬರಬೋದಾದಂತಹ ಪ್ರೊಬಬಲ್ ಘಟನೆಗಳ ಬಗ್ಗೆ ಎಚ್ಚರ ಇದ್ದರೆ, ನಾವು ನಮ್ಮಲ್ಲಿ ನಡೆಯುವ ಘಟನೆಗಳನ್ನು ಗಮನಿಸಿದ್ದೇ ಆದಲ್ಲಿ ನಾವು ನಮ್ಮ ಹಣೆಬರವನ್ನು ಗಮನಿಸ್ಬೋದಲ್ವಾ? ಸೊ ಏನೇ ಒಳ್ಳೇದಾಗ್ತಾ ಇದ್ರೂ ಅದು ವೇರ್ it will lead, ಕೆಟ್ಟದಾಗಂಗಿದ್ರು ಎಲ್ಲಿವರೆಗೂ ಹೋಗಿ ತಂದು ನನ್ನ ನಿಲ್ಲಿಸುತ್ತೆ ಅಂತ. ಭಾಳಷ್ಟು ಜನರಿಗೆ ಇದರ ಅರಿವಿಲ್ಲ. ಇದರ ಅರಿವಿಲ್ಲದೆ ಬದುಕ್ತಾ ಇದ್ದಾರೆ, ಜಗಳ ಮಾಡ್ತಾ ಇದ್ದಾರೆ, ಅವಕಾಶಗಳನ್ನು ಕಂಡ್ಕೊಳ್ತಾ ಕಳ್ಕೊತಾ ಇದ್ದಾರೆ, ಒಳ್ಳೆ ವ್ಯಕ್ತಿಗಳನ್ನು ಕಳ್ಕೊತಾ ಇದ್ದಾರೆ, ಕೆಟ್ಟ ಜನರ ಸಂಘ ಮಾಡ್ತಾ ಇದ್ದಾರೆ. Where it will it lead ಅನ್ನುವಂಥ ಒಂದು ಪರಿಜ್ಞಾನವಿಲ್ಲದೆ ನಾವು ಬದುಕಿದಾಗ ನಾವು ದುರಂತಕ್ಕೆ ಒಳಗಾಗ್ತೀವಿ. ಆವಾಗ ಜೀವನ ಅನ್ನೋದು ಒಂದು ಅನ್ನೋನ್ ಆಗುತ್ತೆ. ಜೀವನ ಅನ್ನೋದು ಯಾವತ್ತೂ ಅನ್ನೋನ್ ಅಲ್ಲ, ಅದು ಪ್ಯಾಟ್ರನ್ನಲ್ಲಿದೆ. ಆ ಪ್ಯಾಟ್ರನ್ನ ನಾವು ಸ್ಟಡಿ ಮಾಡಬೇಕು. ಅದಕ್ಕೆ butterfly effect ಅಂತ ಹೇಳ್ತಾರೆ. butterfly effect ಅಂದರೆ ಒಂದು ಬಟರ್ಫ್ಲೈ ಬಂದು ಒಂದು ಎಲೆ ಮೇಲೆ ಕುಳಿತು, ಅದು ಕುತ್ಕೊಂಡಿರೋ ಭಾರಕ್ಕೆ ಒಂದು ಒಣಗಿದ ಎಲೆ ಬಿತ್ತು, ಆ ಬಿದ್ದಂಥ ಒಣಗಿದ ಎಲೆ ಕಸವಾಯಿತು. ಆ ಕಸವನ್ನು ಒಂದು ಫಾರ್ಮ್ ಹೌಸಲ್ಲಿ ತೊಗೊಂಡೋದ್ರು. ಆ ಫಾರ್ಮ್ ಹೌಸಲ್ಲಿ ತೊಗೊಂಡೋಗಿ ಗೊಬ್ಬರವಾಯಿತು, ಗೊಬ್ಬರದಲ್ಲಿ ಮರ ಆಯಿತು, ಮರದ ಹಣ್ಣು ಪಕ್ಕದ ಜಮೀನವನ ಮೇಲೆ ಬಿದ್ದಿತ್ತು. ಆ ಹಣ್ಣು ಇವನಿಗೆ ಬೇಕಂದು ಇವನು ಜಗಳಾಡ್ದ, ಅವನು ಬೇಕಂದು ಜಗಳಾಡ್ದ, ಇಬ್ಬರಲ್ಲೂ ಜಗಳ ಆಗಿ ಅದು ಒಂದು ಕೊಲೆ ಆಯಿತು. ಕೊಲೆ ಆಗಿ ಅದು ಹೈಕೋರ್ಟಿಗೆ ಹೋಯಿತು ಅಂತ.
ನೋಡಿ, ಅವನು ಜೋಲ್ ಹೈಕೋರ್ಟಿಗೆ ಹೋಗೋದಕ್ಕೂ ಬಟರ್ಫ್ಲೈಯಲ್ಲಿ ಬಂದು ಕುತ್ಕೊಳ್ಳೋದಕ್ಕೂ ಸಂಬಂಧ ಇಲ್ವಾ? ಖಂಡಿತ ಇದೆ. ಸೊ ಹೀಗೆ ಪ್ರತಿಯೊಂದು ಘಟನೆಗೂ ನಾಲ್ಕು ಆಯಾಮಗಳಿದೆ. ನಮ್ಮ ಜೀವನದಲ್ಲಿ ನಡೆಯುವ ನಮ್ಮ ಜೀವನದಲ್ಲಿ ನಡೆಯೋದೇ ಘಟನೆಗಳು, ಘಟನೆಗಳು, ಘಟನೆಗಳು. ಆ ಘಟನೆಯಿಂದ ಇನ್ನೊಂದು ಘಟನೆ ಅಂತ. ಸೊ ಆ ನಡಿಬೇಕಾದ ಘಟನೆಯಲ್ಲಿ ನಮಗೆ ಅರಿವಿರಬೇಕು. ನಾಲ್ಕೇ ನಾಲ್ಕಾಗತ್ತೆ. ಯಾವುದೇ ಒಂದು ಘಟನೆ ನಡೆದ್ರೆ ಒಳ್ಳೇದಾಗತ್ತೆ ಅಥವಾ ಕೆಟ್ಟದಾಗತ್ತೆ, ತುಂಬ ಒಳ್ಳೆಯದಾಗತ್ತೆ ಇಲ್ಲ ಅತಿ ಕೆಟ್ಟದಾಗತ್ತೆ. ಈ ನಾಲ್ಕು ಮೀರಿ ಮತ್ತೇನೂ ಆಗಲಿಕ್ಕೆ ಶಕ್ಯ ಇಲ್ಲ. ಆದ್ದರಿಂದ ಇನ್ನು ಮುಂದೆ ನೀವು ನಿಮ್ಮ ಜೀವನದ ಘಟನಾವಳಿಗಳನ್ನು ಗಮನಿಸ್ತಾ ಹೋಗಿ, ನಿಮ್ಗನ್ಸುತ್ತೆ, ಓ ಈ ಘಟನೆ ಒಂದು ತಪ್ಪಿ ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರೋದು, ಈ ವ್ಯಕ್ತಿಯ ಹಿಂದೆ ನಾನು ಹೋಗದೇ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು, ಅಥವಾ ಈ ಘಟನೆಯನ್ನು ಅವಕಾಶ ನಾನು ಪಡ್ಕೊಂಡ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ. ಸೊ ಇನ್ನು ಮುಂದೆ ಜೀವನವನ್ನು ನದಿಯ ಹಾಗೆ ಮಾಡುವ ಬದಲು ಘಟನೆ ಇಂದ ಬದುಕೋದನ್ನು ಗಳಿಗೆಯಿಂದ ಘಟನೆವರೆಗೂ ನಾವು ಬದುಕೋದಕ್ಕೆ ಮಾಡೋಣ. ಇದು ಒಂದು ಅದ್ಭುತವಾದಂತಹ ಒಂದು ಸೈನ್ಸು. ಈ ಇದನ್ನು ಜೀವನವನ್ನು ಘಟನೆಯ ಮೂಲಕ ಬದುಕ್ತಾ ನೋಡಿ, ನಿಮ್ಮ ಜೀವನದಲ್ಲೂ ಕೂಡ ಎಚ್ಚರ ಬರುತ್ತೆ, ಒಳ್ಳೆಯದು ಬರುತ್ತೆ, ಕೆಟ್ಟದ್ದು ಕಡಿಮೆ ಆಗ್ತಾ ಬರುತ್ತೆ. ಈ ಘಟನೆ ಪ್ರತಿ ಅವೇ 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 ಅರಿವು ಪ್ರತಿ ಘಟನೆಯಲ್ಲಿ ಇರಲಿ. ಈ ವಿಷಯವನ್ನು ನೀವು ತಿಳ್ಕೊಳ್ಳಿ, ನಿಮ್ಮ ಅನುಭವ ಹೇಗಿತ್ತು ನಮ್ಮ ಜೊತೆ ಹಂಚ್ಕೊಳ್ಳಿ, ಕಮೆಂಟ್ ಮಾಡಿ. Thank you so much. Shrikrishna ಅರ್ಪಣಮಸ್ತು.